ಚಿತ್ರ ಡಾನ್ ಬಾಸ್ಕೋ ಸಂಸ್ಥೆ ಚಿತ್ರದುರ್ಗ ಹಾಗೂ ಬ್ರೈಟ್ಸ್ ಬೆಂಗಳೂರು ಇವರ ಸಹಯೋಗದಲ್ಲಿ ಕನ್ನಡ ಮಾಧ್ಯಮ ಶಾಲೆಯ ಮಕ್ಕಳಿಗೆ ಮಾನಸಿಕ ಆರೋಗ್ಯದ ಕುರಿತು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸ್ವಾಮಿ ಜಾನ್ ಪಾಲ್ ಹಾಗೂ ಡಿಸಿ ಅಥೋನಿ ರಾಜ್ ಉಪಸ್ಥಿತರಿದ್ದರು. ಕುಮಾರ ಶ್ರೇಯಾಂಕ ಯೋಜನೆಯ ಸಂಯೋಜಕರು ಮಕ್ಕಳಿಗೆ ಕ್ರಿಯಾತ್ಮಕ ಚಟುವಟಿಕೆ ಮಾಡಿಸುವ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು. ನಂತರ ಕುಮಾರಿ ಅರ್ಪಿತಾ ಯೋಜನೆಯ ಸಮಾಲೋಚಕರು ಚಿತ್ರ ಡಾನ್ ಬಾಸ್ಕೋ ಸಂಸ್ಥೆಯವರು ಮಾನಸಿಕ ಆರೋಗ್ಯ ಪರಿಣಾಮಗಳು, ಅತಿಯಾದ ಮೊಬೈಲ್ ಬಳಕೆಯಿಂದ ಆಗುವ ಪರಿಣಾಮಗಳು, ಅತಿಯಾದ ಒತ್ತಡದಿಂದ ಆಗುವ ಪರಿಣಾಮಗಳು, ಅವುಗಳ ತಡೆಗಟ್ಟುವಿಕೆಯನ್ನ ತಿಳಿಸಿಕೊಟ್ರು ಹಾಗೂ ಮಾನಸಿಕ ಆರೋಗ್ಯದ ಕುರಿತು ಕಿರು ದೃಶ್ಯ ತೋರಿಸುವ ಮೂಲಕ ಜಾಗೃತಿ ಮೂಡಿಸಿದ್ರು. ನಂತರ ಡಿಸಿ ಆಂಥೋನಿ ರಾಜ್ ಅವರು ಮಕ್ಕಳಿಗೆ ಅಭಿನಯ ಗೀತೆ ಹೇಳಿಕೊಡುವ ಮೂಲಕ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು. ಕೊನೆಯಲ್ಲಿ ಎಲ್ಲ ಮಕ್ಕಳಿಗೂ ಸಿಹಿ ತಿಂಡಿ ಹಂಚುವ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಂಡಿತ್ತು. ಹರೀಶ್, NKS TV4 news, Nayakanahatti.
ಎಲ್ಲರ ಮನೆಯಲ್ಲೂ ಅವರ ಬಯಕೆಗಳ ಬಲಿ ಕೊಡಬೇಡಿ, ನಗುತ್ತಾ ಬಾಳಲಿ ಮಕ್ಕಳು, ನಗುತ್ತಾ ಬಾಳಲಿ. ನಾನು ಮಾಡೋದನ್ನ ನೀವು ನೋಡಿ ಮಾಡಬಾರ್ದು. ಯಾರು ತಪ್ಪು ಮಾಡ್ತೀರಾ ಅವರು ಔಟ್ ಆಗ್ತಾರೆ. ಹೊಟ್ಟೆ, ಮೊಣಕಾಲು, ಬೇಗ ಮಾಡಬೇಕು. ಕಿವಿ, ಕಣ್ಣು, ಹಲ್ಲು.
Is very much required in order to feel the same way the other person is feeling. Okay, so it will help you in reducing feelings of isolation and invalidation. Okay, you will feel that, oh, the person is really feeling bad for me. So empathy is very much required for deep human connections. It is very much required. Okay. Next, clarity and honesty. Many a times when clarity, we need to be assertive. You know what it means when I say assertive? Let me give you an example. For example, man has a scooty.